ನಮಸ್ಕಾರ ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ. ತರಗತಿ ಅಧ್ಯಾಯ 2 ಸೂಕ್ಷ್ಮ ಜೀವಿಗಳು ಮಿತ್ರ ಮತ್ತು ಶತ್ರು. ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಒಂದು ಚಟುವಟಿಕೆ ಏನಪ್ಪಾ ಅಂದ್ರೆ ಸೂಕ್ಷ್ಮದರ್ಶಕ ಯಂತ್ರದ ಒಂದು ಪರಿಚಯ ಮಾಡ್ಕೊಳ್ಳೋಣ. ಈ ಒಂದು ಸೂಕ್ಷ್ಮದರ್ಶಕ ಯಂತ್ರ ಅಂದ್ರೆ ಏನಪ್ಪಾ ಅಂದ್ರೆ ಸೂಕ್ಷ್ಮಾಣು ಜೀವಿಗಳನ್ನ, ಅಂದ್ರೆ ನಮ್ಮ ಬರಿಗಣ್ಣಿಗೆ ಕಾಣಲಾರದ ಜೀವಿಗಳನ್ನು ನೋಡಲು ಬಳಸ್ತಕ್ಕಂಥ ಒಂದು ಸಾಧನವೇ ಸೂಕ್ಷ್ಮದರ್ಶಕ ಯಂತ್ರ. ಹಾಗಾದ್ರೆ ಈ ಒಂದು ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ನಾವು ಬಹಳ ಅತ್ಯಂತ ಸಣ್ಣ ಜೀವಿಗಳನ್ನು ವೀಕ್ಷಿಸಬಹುದಾಗಿದೆ. ಹಾಗಾದ್ರೆ ಈ ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ಪ್ರಮುಖವಾಗಿ ಏನೇನು ಭಾಗಗಳು ಕಂಡು ಬರ್ತವೆ ಅನ್ನೋದನ್ನ ನೋಡ್ತಾ ಹೋಗೋಣ. ಅದಕ್ಕೆ ಮುಂಚೆ ಈ ಒಂದು ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ಪ್ರಮುಖವಾಗಿ 5 ವಿಧಗಳಿದೆ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥವು. ನಮ್ಮ ಶಾಲೆ ಒಂದು ವಿಶೇಷವಾದ ಶಾಲೆಯಾಗಿದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಮಾತ್ರ ಈ ರೀತಿಯ ಒಂದು ಸೂಕ್ಷ್ಮದರ್ಶಕ ಯಂತ್ರಗಳು ಕಂಡು ಬರುತ್ತವೆ. ಯಾಕಂದ್ರೆ ಈ ಒಂದು 6 ಸೆಂಟರ್ಗಳಲ್ಲಿ ಸ್ಕೂಲಲ್ಲಿ ಮಾತ್ರ ಮಿನಿ ವಿಜ್ಞಾನ ಸಂಪನ್ಮೂಲ ಕೇಂದ್ರವಿದೆ. ಮಿನಿ ಸೈನ್ಸ್ ರಿಸೋರ್ಸ್ ಸೆಂಟರ್ ಅಂತ ಹೇಳ್ತೀವಿ. ಆ ಮಿನಿ ವಿಜ್ಞಾನ ಸಂಪನ್ಮೂಲ ಕೇಂದ್ರದಲ್ಲಿ ಈ ರೀತಿ ಎಲ್ಲ ಒಂದು ವ್ಯವಸ್ಥೆಯನ್ನ ಸರ್ಕಾರನೇ ಮಾಡಿಕೊಟ್ಟಿದೆ. ಹಾಗಾದ್ರೆ ಈ ಒಂದು ಸೂಕ್ಷ್ಮದರ್ಶಕ ಯಂತ್ರಗಳಲ್ಲಿ ಪ್ರಮುಖವಾಗಿ ಇಲ್ಲಿ ಎಷ್ಟು ರೀತಿಯ ಸೂಕ್ಷ್ಮ ಯಂತ್ರಗಳಿದಾವೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಇಲ್ಲಿ ಕಾಣ್ತಾ ಇದೆ, ಇದು ಒಂದು ಸೂಕ್ಷ್ಮದರ್ಶಕ ಯಂತ್ರ. ಇದಕ್ಕೆ ನಾವು ಏನಂತ ಕರಿತೀವಿ ಅಂದ್ರೆ ಡಿಸೆಕ್ಷನ್ ಮೈಕ್ರೋಸ್ಕೋಪ್ ಅಂತ ಕರಿತೀವಿ. ಇದು ಅಂಗಚ್ಛೇದ ಸೂಕ್ಷ್ಮದರ್ಶಕ ಯಂತ್ರ. ಇದು ಒಂದು ರೀತಿ, ಒಂದು ವಿಧ. ನಂತರ ಇಲ್ಲಿ ಎರಡಿದಾವೆ. ಇವೆರಡನ್ನೂ ಕೂಡ ನಾವು ಏನಂತ ಕರಿತೀವಿ ಅಂತಂದ್ರೆ ಕಾಂಪೌಂಡ್ ಮೈಕ್ರೋಸ್ಕೋಪ್ ಅಂತ ಕರಿತೀವಿ. ಕಾಂಪೌಂಡ್ ಮೈಕ್ರೋಸ್ಕೋಪ್ ಅಂದ್ರೆ ಸಂಯುಕ್ತ ಸೂಕ್ಷ್ಮದರ್ಶಕ ಯಂತ್ರ. ನೆಕ್ಸ್ಟ್ ಮತ್ತೊಂದು ಕಾಣ್ತಾ ಇದೆ, ಇದಕ್ಕೆ ನಾವು ದ್ವಿನೇತ್ರ ಸೂಕ್ಷ್ಮದರ್ಶಕ ಯಂತ್ರ, ಬೈನಾಕ್ಯುಲರ್ ಮೈಕ್ರೋಸ್ಕೋಪ್ ಅಂತ ಹೇಳ್ತೀವಿ. ಇವೆರಡು, ಈ ಮೂರು ಮೈಕ್ರೋಸ್ಕೋಪ್ಗಳನ್ನ ನೋಡ್ಬೇಕಂದ್ರೆ ನಾವು ಒಂದು ಕಣ್ಣಿಂದ ನೋಡ್ಬೇಕಾಗುತ್ತೆ, ಈ ಮೂರು ನೋಡ್ಬೇಕಂದ್ರೆ. ಆದ್ರೆ ಇದನ್ನ ನಾವು ಎರಡು ಕಣ್ಣಿಂದ ವೀಕ್ಷಿಸಬಹುದು, ಈ ರೀತಿಯಾಗಿ ಎರಡು ಕಣ್ಣಿಂದ ವೀಕ್ಷಿಸಬಹುದಾಗಿದೆ. ಸೊ ಎರಡು ಕಣ್ಣು ಯೂಸ್ ಮಾಡಬಹುದು. ಅದಕ್ಕೆ ಇದಕ್ಕೆ ಬೈನಾಕ್ಯುಲರ್ ಮೈಕ್ರೋಸ್ಕೋಪ್ ಅಂತ ಕರಿತೀವಿ ಅಥವಾ ದ್ವಿನೇತ್ರ ಸೂಕ್ಷ್ಮದರ್ಶಕ ಯಂತ್ರ ಅಂತ ಕರಿತೀವಿ. ಸೊ ಮತ್ತೊಂದು ಮೈಕ್ರೋಸ್ಕೋಪ್ ಇದೆ. ಈ ಒಂದು ಮೈಕ್ರೋಸ್ಕೋಪ್ ಅನ್ನ ನಾವು ಪ್ರಾಜೆಕ್ಷನ್ ಮೈಕ್ರೋಸ್ಕೋಪ್ ಅಂತ ಕರಿತೀವಿ. ಪ್ರಾಜೆಕ್ಷನ್. ಈ ನಾಲ್ಕನ್ನು ಕೂಡ ನೋಡ್ಬೇಕಂದ್ರೆ ನಾವು ಇಲ್ಲ ಒಂದ್ ಕಣ್ಣಿಂದ ನೋಡ್ಬೇಕು, ಇಲ್ಲ ಎರಡು ಕಣ್ಣಿಂದ ನೋಡ್ಬೋದು. ಹಿಂಗ ಹತ್ರ ಬರ್ಬೇಕಾಗುತ್ತೆ, ಹಿಂಗ್ ನೋಡ್ಬೇಕಾಗುತ್ತೆ. ಆದ್ರೆ ಇದು ನೋಡುವಂತ ಅವಶ್ಯಕತೆ ಅಲ್ಲಿ ದೂರದಿಂದ ಕೂಡ ನೋಡ್ಬೋದು. ದೂರದಿಂದಲೇ ಕೂಡ ಈ ಪರದೆ ಮೇಲೆ ಕಾಣ್ತಾ ಇರುತ್ತೆ. ಏನು ನಾವು ವಸ್ತುವನ್ನ ಇಲ್ಲಿ ಇಡ್ತೀವೋ ಆ ವಸ್ತುವಿನ ಪ್ರತಿಬಿಂಬ ಇಲ್ಲಿ ಉಂಟಾಗ್ತಾ ಇರುತ್ತೆ.
ಸೊ ಅದಕ್ಕೆ ಇದಕ್ಕೆ ನಾವೇನ್ ಕರಿತೀವಿ? ಪ್ರಾಜೆಕ್ಷನ್ ಮೈಕ್ರೋಸ್ಕೋಪ್. ಅಥವಾ ಒಂದಿದೆ, ಇದನ್ನ ನಾವೇಂತೀವಿ? ಸ್ಟೀರಿಯೋ ಮೈಕ್ರೋಸ್ಕೋಪ್ ಅಂತ ಕರಿತೀವಿ. ಸ್ಟೀರಿಯೋ, ಇದು ತಿರುಗಿಸ್ಬೋದು, ಹೆಂಗ್ ಬೇಕಂತ ತಿರುಗಿಸ್ ನೋಡಿ, ಇಲ್ಲಿ ರೊಟೇಟ್ ಮಾಡ್ಬೋದು, ಹೆಂಗ್ ಬೇಕಂದ್ರೆ ರೊಟೇಟ್ ಮಾಡ್ಬೋದು. ಸೊ ಇದಕ್ಕೆ ನಾವು ಸ್ಟೀರಿಯೋ ಮೈಕ್ರೋಸ್ಕೋಪ್ ಅಂತ ಕರಿತೀವಿ. ಇದನ್ನು ಕೂಡ ನಾವು ಎರಡು ಕಣ್ಣಿಂದ ವೀಕ್ಷಿಸಬಹುದಾಗಿದೆ, ಕಾಣ್ತಾ ಇದೆ, ಎರಡು ಕಣ್ಣಿಂದ ವೀಕ್ಷಿಸಬಹುದು. ಈ ಐದು ರೀತಿಯ ಮೈಕ್ರೋಸ್ಕೋಪ್ ಸೂಕ್ಷ್ಮದರ್ಶಕ ಯಂತ್ರಗಳು ನಮ್ಮ ಶಾಲೆಯಲ್ಲಿ ಇದಾವೆ. ಇವು ಮೂರನ್ನ ನೋಡ್ಬೇಕಂದ್ರೆ ನಮಗೆ ಬೆಳಕಿನ ಅವಶ್ಯಕತೆ ಇದೆ, ಒಂದು ಮಿರರ್ ಅವಶ್ಯಕತೆ ಇದೆ. ಮೂರು ನೋಡ್ಬೇಕಂದ್ರೆ ಆ ಮಿರರ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ನಾವು ನೋಡ್ಬೋದಾಗಿದೆ. ಆದ್ರೆ ಇವು ಮೂರು ಇದಾವಲ್ಲ, ಇವು ಮೂರು ನೋಡ್ಬೇಕಂದ್ರೆ ನಮಗೆ ಇಲ್ಲಿ ಮಿರರ್ನ ಅವಶ್ಯಕತೆ ಇಲ್ಲ. ಯಾಕೆ? ಎಲ್ಲವೂ ಕೂಡ ಮೂರು ಕೂಡ ಏನಾಗಿದಾವೆ, ಹೌದಾ? ಏನು ಅಡಾಪ್ಟರ್ ಇದಾವೆ ಅಂದ್ರೆ ಕರೆಂಟ್ ಇಂದ. ಸೊ ಕರೆಂಟ್ ಇದ್ದಾಗ ಆನ್ ಮಾಡ್ಕೋಬಹುದು, ಕರೆಂಟ್ ಇಲ್ದಾಗ ಚಾರ್ಜ್ ಆಗ್ತಾ ಇರುತ್ತೆ, ಚಾರ್ಜ್ ಆಗಿರುತ್ತೆ ಒಳಗಡೆ. ಚಾರ್ಜ್ ಆಗಿದ್ದು ಕರೆಂಟ್ ಇಲ್ದು ಕೂಡ ನಾವು ನೋಡ್ಕೋಬಹುದಾಗಿದೆ. ಇವು ಮೂರು ಕೂಡ ನೋಡ್ಬೇಕಂದ್ರೆ ನಮಗೆ ವಿದ್ಯುತ್ ಶಕ್ತಿ ಬೇಕು. ಅವು ಚಾರ್ಜೇಬಲ್, ಅವು ಚಾರ್ಜ್ ಆಗ್ತಾ ಇರ್ತವೆ, ಅದರೊಳಗೆ ಬ್ಯಾಟ್ರಿ ಇರುತ್ತೆ. ಅದು ಈ ಮೂರುಗಳನ್ನ ನಾವು ನೋಡ್ಬೇಕಂದ್ರೆ ನಮಗೆ ಮಿರರ್ನ ಅವಶ್ಯಕತೆ ಇಲ್ಲ. ಓಕೆ, ಹಾಗಾದ್ರೆ ಈ ಒಂದು ಸೂಕ್ಷ್ಮದರ್ಶಕ ಯಂತ್ರಗಳಲ್ಲಿ ಪ್ರಮುಖ ಏನೇನು ಭಾಗಗಳು ಕಂಡು ಬರ್ತವೆ ಅಂತ ನೋಡ್ತಾ ಹೋದಾಗ, ಸಂಯುಕ್ತ ಸೂಕ್ಷ್ಮದರ್ಶಕದಲ್ಲಿ ಪ್ರಮುಖವಾಗಿ ಎರಡು ರೀತಿಯ ಮೊಸರುಗಳು ಕಂಡು ಬರ್ತವೆ. ಒಂದು ನೇತ್ರ ಮಸೂರ, ಇದು ನೇತ್ರ ಮಸೂರ, ನೇತ್ರ ಮಸೂರ. ಮತ್ತೆ ಕೆಳಗಡೆ ಇದೆಯಲ್ಲ, ಇದಕ್ಕೆ ನಾವು ವಸ್ತು ಮಸೂರ ಅಂತ ಕರಿತೀವಿ. ಇದನ್ನ ನಾವು ಬಿಚ್ಚಬಹುದು ನೋಡಿ. ಓಕೆ, ಅಲ್ಲಿ ಕಾಣ್ತಾ ಇದೆ. ಇದನ್ನ ನಾವು ವಸ್ತು ಮಸೂರ ಅಂತ ಕರಿತೀವಿ. ಸೊ ಇದು ಕಣ್ಣಿಂದ ನೋಡೋದು ನೇತ್ರ ಮಸೂರ, ವಸ್ತುವನ್ನು ನೋಡೋದು ವಸ್ತು ಮಸೂರ. ಸೊ ಪ್ರಮುಖ ಎಷ್ಟು ರೀತಿಯ ಮೊಸರುಗಳಿದಾವೆ? ಎರಡು ರೀತಿಯ ಮೊಸರು ಇದಾವೆ. ಒಂದು ನೇತ್ರ ಮೊಸರ, ಮತ್ತೊಂದು ವಸ್ತು ಮಸೂರ. ಮೇಲಿರುತ್ತೆ ವಸ್ತು ಮಸೂರ, ಇಲ್ಲಿ ಕೆಳಗಡೆ ಇರುತ್ತೆ. ಆದ್ರೆ ನಮ್ಗೆ ಪ್ರಮುಖವಾದಂತ ಎರಡು ಮೊಸರು ನೋಡಿದ್ವಿ, ಒಂದು ನೇತ್ರ ಮೊಸರ, ಮತ್ತೊಂದು ವಸ್ತು ಮೊಸರ. ಅದ್ರ ಜೊತೆಗೆ ಮತ್ತೆ ಇಲ್ಲಿ ಎರಡು ರೀತಿ ಅಡ್ಜಸ್ಟ್ಮೆಂಟ್ ಇರ್ತವೆ ನೋಡಿ, ಎರಡು ರೀತಿಯಾಗಿ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಸೊ ಒಂದು ಅಡ್ಜಸ್ಟ್ಮೆಂಟಿಂಗು, ಸೊ ದೊಡ್ಡ ಮಟ್ಟದ ಅಡ್ಜಸ್ಟ್ಮೆಂಟಿಂಗ್ ಆಗಿರುತ್ತೆ. ಇದನ್ನ ನಾವು ಕೋರ್ಸ್ ಅಡ್ಜಸ್ಟ್ಮೆಂಟ್ ಕರಿತೀವಿ. ಕೋರ್ಸ್ ಅಡ್ಜಸ್ಟ್ಮೆಂಟ್ ಇಲ್ಲಿ ಕಾಣ್ತಾ ಇದೆ, ಇದು ಮೇಲಕ್ಕೆ ಕೆಳಗೆ, ಈ ಫುಲ್ ಸಿಸ್ಟಮ್ ಮೇಲಕ್ಕೆ ಕೆಳಗೆ ಹೋಗುತ್ತೆ, ಇದು ಕೋರ್ಸ್ ಅಡ್ಜಸ್ಟ್ಮೆಂಟ್. ಮತ್ತೊಂದು ಅಡ್ಜಸ್ಟ್ಮೆಂಟ್ ಇದೆ, ಅದಕ್ಕೆ ನಾವು ಹೇಳ್ತೀವಿ ಫೈನ್ ಅಡ್ಜಸ್ಟ್ಮೆಂಟ್ ಅಂತ ಹೇಳ್ತೀವಿ. ಫೈನ್ ಅಡ್ಜಸ್ಟ್ಮೆಂಟ್ ಎರಡು ರೀತಿಯ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಬೋದು, ಒಂದು ಕೋರ್ಸ್ ಅಡ್ಜಸ್ಟ್ಮೆಂಟ್, ಮತ್ತೊಂದು ಫೈನ್ ಅಡ್ಜಸ್ಟ್ಮೆಂಟ್ ಅಂತ. ನಂತರ ಅತ್ಯಂತ ಪ್ರಮುಖವಾಗಿ ಏನಿದು ವೇದಿಕೆ. ಈ ಒಂದು ವೇದಿಕೆ ಮೇಲೆ ನಾವು ವಸ್ತುಗಳನ್ನ ಇಟ್ಟು ನೋಡ್ಬೇಕಾಗುತ್ತೆ. ಸೊ ವಸ್ತುವನ್ನ ನಾವು ಈ ರೀತಿಯ ಸ್ಲೈಡ್ ರೂಪದಲ್ಲಿ ಇಟ್ಬಿಟ್ಟು ನೋಡ್ಬೋದಾಗಿದೆ. ಸೊ ಅದು ವೇದಿಕೆ. ಮತ್ತೆ ವೇದಿಕೆ ಮೇಲೆ ನಾವು ಈ ವಸ್ತುನ ಇಟ್ಬಿಟ್ರೆ ಅಲ್ಲಿ ಒಂದು ಕ್ಲಿಪ್ಗಳು ಕಂಡುಬರ್ತವೆ, ಕ್ಲಿಪ್ಗಳು. ಈ ಕ್ಲಿಪ್ಗಳ ಸಹಾಯದಿಂದ ಅದನ್ನ ಹಾಗೇನೆ ಸಿಕ್ಕಿಸ್ಬೋದು, ಅಲ್ಲಿ ಇರಂಗ್ ಮಾಡ್ಬೋದು.
ಆಮೇಲೆ ಇದನ್ನ ಅಡ್ಜಸ್ಟ್ಮೆಂಟ್ ಮಾಡಿ ನೋಡ್ಬೇಕಾಗುತ್ತೆ. ಸೊ ಈ ರೀತಿ ಪ್ರಮುಖವಾದಂತ ಭಾಗಗಳು ಕಂಡು ಬರ್ತವೆ. ಮತ್ತೊಂದು ಪ್ರಮುಖವಾದಂತ ಭಾಗ ಇಲ್ಲಿ ಅಡ್ಜಸ್ಟ್ಮೆಂಟಿಂಗ್ ಇರುತ್ತೆ, ಬೆಳಕಿನ ಅಡ್ಜಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು ಡಯಾಫ್ರಮ್ ಅಂತ ಹೇಳ್ತೀವಿ. ಇದು ಡಯಾಫ್ರಮ್ ಇಲ್ಲಿ ಕೂಡ ಕಾಣ್ತಾ ಇದೆ. ಡಯಾಫ್ರಮ್ ಕೆಳಗಡೆ ಕೂಡ ಇರುತ್ತೆ, ಡಯಾಫ್ರಮ್ ಇಲ್ಲಿ ಕಾಣ್ತಾ ಇದೆ. ಇದನ್ನ ಅಡ್ಜಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು ಬೆಳಕಿಂದು. ಸೊ ಈ ರೀತಿ ಅಂತ ಮತ್ತು ಕೆಳಗಡೆ ಇರ್ತಕ್ಕಂಥದ್ದು ಬೇಸ್, ಮತ್ತೊಂದು ಇದು ನಾವು ಹಿಡಿಕೆ ಅಂತ ಹೇಳ್ತೀವಿ ನೋಡಿ. ಈ ರೀತಿ ಹಿಡ್ಕೊಳ್ಳೋದು, ಈ ಹಿಡ್ಕೊಳ್ಳೋದ್ರೆ ಅದು ಹಿಡಿಕೆ, ಕೆಳಗಿರೋದು ಬೇಸ್ ಅಂದ್ರೆ ತಳಭಾಗ. ಸೊ ಅದು ತಳಭಾಗ ಮತ್ತೊಂದು ಹಿಡಿಕೆ ಭಾಗ. ಇಷ್ಟು ಭಾಗಗಳು ಪ್ರಮುಖವಾಗಿ ಈ ಒಂದು ಸಂಯುಕ್ತ ಸೂಕ್ಷ್ಮದರ್ಶಕದಲ್ಲಿ ಪ್ರಮುಖವಾಗಿ ಕಂಡು ಬರ್ತವೆ. ಇನ್ನು ಸಾಕಷ್ಟು ಭಾಗಗಳಿದಾವೆ, ಪ್ರಮುಖವಾಗಿ ಇಷ್ಟು ಭಾಗಗಳು ಕಂಡು ಬರ್ತವೆ. ಹಾಗಾದ್ರೆ ಈ ಸೂಕ್ಷ್ಮದರ್ಶಕದ ಸಹಾಯದಿಂದ ನಾವೀಗ ಏನ್ ಮಾಡ್ಬೋದು? ಸೂಕ್ಷ್ಮ ವಸ್ತುಗಳನ್ನ ನೋಡಬಹುದಾಗಿದೆ. ಹೇಗೆ ನೋಡ್ತಕ್ಕಂಥದ್ದು? ಈಗ ನಾನೊಂದು ಸ್ಲೈಡ್ ತಗೊಂಡಿದ್ದೀನಿ. ಈ ಸ್ಲೈಡ್ ಮೇಲೆ ನಾನು ಒಂದು ನಮ್ಮ ಶಾಲೆಯ ವಿದ್ಯಾರ್ಥಿ ಕಿಶನ್, ಸೊ ಒಂದು ಅಲ್ಲಿ ಎಲ್ಲೋ ತಗ್ಗಿರುತ್ತಲ್ಲ, ನೀರಿಂದಿರ್ತಾವಲ್ಲ ಅಂತ ನೀರನ್ನು ತಗೊಂಡ್ಬಂದಿದ್ದಾನೆ, ಅಂದ್ರೆ ಕೊಳಚೆ ನೀರನ್ನು ತಂದಿದ್ದಾನೆ. ಅದು ಈ ಕೊಳಚೆ ನೀರಲ್ಲಿ ನಾನು ನೋಡಿದ್ರೆ ಸೂಕ್ಷ್ಮ ಜೀವಿಗಳು ಇದ್ದಾವ? ಕಾಣಲ್ಲ, ಗೊತ್ತಾಗಲ್ಲ. ಈ ನೀರನ್ನ ನಾನು ತಗೊಂಡ್ಬಿಟ್ಟು ಒಂದು ಹನಿ ನೀರು ತಗೊಂಡ್ಬಿಟ್ಟು ಹಾಕ್ಬಿಟ್ಟು, ಅದು ಹನಿ ನೀರು ತಗೊಂಡು ಇಲ್ಲಿ ಹಾಕ್ಬಿಟ್ಟು ಅದನ್ನ ನಾವು ಸೂಕ್ಷ್ಮ ದರ್ಶಕದಲ್ಲಿ ಗಮನಿಸಿದ್ರೆ ನಮಗೆ ಅಲ್ಲಿ ಸಣ್ಣ ಜೀವಿಗಳು ಓಡಾಡೋದು ಕಾಣುತ್ತೆ, ಓಡಾಡ್ತಿರ್ತಾವು. ನಮ್ ಕಣ್ಣು ನೋಡೋದು ಕಾಣ್ತಾ ಇರಲ್ಲ, ಆದ್ರೆ ಅದೇ ಒಳ ನೋಡಿದ್ರೆ, ಸೂಕ್ಷ್ಮ ಸಹಾಯದಿಂದ ನೋಡಿದ್ರೆ ಕಾಣ್ತಾ ಇರ್ತವೆ ಸೂಕ್ಷ್ಮ ಜೀವಿಗಳು. ಹೌದಾ? ಹಾಗಾದ್ರೆ ಸೂಕ್ಷ್ಮ ಜೀವಿಗಳನ್ನ ನೋಡಲು ಬರ್ತಕ್ಕಂಥ ಒಂದು ಸಾಧನವೇ ಸೂಕ್ಷ್ಮ ದರ್ಶಕ ಯಂತ್ರ ಅನ್ನೋದನ್ನ ನಾವು ತಿಳ್ಕೊಳ್ಬಹುದಾಗಿದೆ. ಓಕೆನಾ? ಸೊ ಹೀಗೆ ನಾವು ಸೂಕ್ಷ್ಮದರ್ಶಕ ಯಂತ್ರಗಳನ್ನ ಇವತ್ತು ಪರಿಚಯ ಮಾಡ್ಕೊಂಡಿದೀವಿ. ಪ್ರಮುಖವಂತ ಸೂಕ್ಷ್ಮದರ್ಶಕದಲ್ಲಿ ಇವೆಲ್ಲವೂ ಕೂಡ ಒಂದು ಸಂಯುಕ್ತ ಸೂಕ್ಷ್ಮದರ್ಶಕ ಯಂತ್ರ, ಇದು ಅಂಗಚ್ಛೇದ ಸೂಕ್ಷ್ಮದರ್ಶಕ ಯಂತ್ರ ಅಥವಾ ಡಿಸೆಕ್ಷನ್ ಮೈಕ್ರೋಸ್ಕೋಪ್, ಮತ್ತು ಬೈನಾಕ್ಯುಲರ್ ಮೈಕ್ರೋಸ್ಕೋಪ್ ಅಂದ್ರೆ ದ್ವಿನೇತ್ರ ಸೂಕ್ಷ್ಮದರ್ಶಕ ಯಂತ್ರ, ಮತ್ತೊಂದು ಪ್ರಾಜೆಕ್ಷನ್ ಮೈಕ್ರೋಸ್ಕೋಪ್ ಪರದೆ ಸೂಕ್ಷ್ಮದರ್ಶಕ ಯಂತ್ರ, ಮತ್ತೊಂದು ಏನಿದು ಸ್ಟೀರಿಯೋ ಮೈಕ್ರೋಸ್ಕೋಪ್ ಅಂದ್ರೆ ತಿರುಗಿಸುವ ಒಂದು ಸೂಕ್ಷ್ಮದರ್ಶಕ ಯಂತ್ರ. ಸೊ ಈ ರೀತಿಯಾಗಿ ಐದು ರೀತಿಯ ಸೂಕ್ಷ್ಮ ಯಂತ್ರಗಳು ನಮ್ಮ ಶಾಲೆಯಲ್ಲಿ ಇದಾವೆ. ಅದರ ಒಂದು ಪರಿಚಯ ನಾವು ಮಾಡ್ಕೊಂಡಿದ್ದೀವಿ. ಓಕೆನಾ? ಓಕೆ. ಹಾಗಾದ್ರೆ ಈ ಒಂದು ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ನಾವು ಮುಂದಿನ ಕ್ಲಾಸಲ್ಲಿ ಸೊ ಈ ಒಂದು ಸ್ಲೈಡ್ ಮೇಲೆ ಈ ಒಂದು ನೀರನ್ನು ಹಾಕಿಬಿಟ್ಟು ನೋಡಿದಾಗ ಅಲ್ಲಿ ಯಾವ ರೀತಿಯ ಸೂಕ್ಷ್ಮಜೀವಿಗಳು ಇರ್ತವೆ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸೋಣ. ಓಕೆನಾ? ಓಕೆ.